ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಆಧುನಿಕ ಕಾಲದಲ್ಲಿ ಆಧ್ಯಾತ್ಮಿಕ ಜೀವನವನ್ನು ನೋಡೋಣ. ಬಹಿರಂಗದ ಸಮೃದ್ಧಿಯನ್ನು ಬಯಸುವುದು, ಆಧುನಿಕತೆಯ ಅಂತರಂಗದ ಸಮೃದ್ಧಿಯನ್ನು ಬಯಸುವುದು ಆಧ್ಯಾತ್ಮಿಕತೆಯ ಲಕ್ಷಣ. ಎಲ್ಲ ಕಾಲದಲ್ಲೂ ಎರಡೂ ಜನ ಅಪೇಕ್ಷೆ ಉಳ್ಳವರು ಇದ್ದೇ ಇರುತ್ತಾರೆ. ಇದು ಸರ್ವೇ ಸಾಮಾನ್ಯ. ಆಧುನಿಕತೆ ಮತ್ತು ಆಧ್ಯಾತ್ಮಿಕತೆಗೆ ಸದಾ ಇರುವಂಥ ಒಂದು ಅನ್ನ, ಅರಿವೆ, ಹಸಿವು, ಔಷಧ, ಆಶ್ರಮ ಇವು ಬಾಹ್ಯ ಒಂದು ಸಂಪತ್ತು. ಆದರೆ ಅಂತರಂಗದ ಸಂಪತ್ತು ಯಾವುದೆಂದರೆ ಶಾಂತಿ, ಸಮಾಧಾನ, ದಾನ, ದಯೆ ಮೊದಲಾದವು ಕೂಡ ಆತ್ಮದ ಒಂದು ಅಂತರಂಗದ ಸಂಪತ್ತು ಆಗಿದೆ. ಪೂರ್ಣ ಬದುಕಿಗೆ ಎರಡೂ ಸಿರಿಗಳು ಅವಶ್ಯಕವಾಗಿದೆ ಎಂದು ದಾರ್ಶನಿಕರು ಹೇಳುತ್ತಾರೆ. ಜೀವನದ ಅನುಭವವನ್ನು, ಜೀವನದ ದರ್ಶನವನ್ನು ಯಾರಿಗಾದರೂ ಆಗಬಹುದು. ಕಲಿತವರಿಗೂ ಕಲಿಯದವರಿಗೂ ತೆರೆದ ಕಣ್ಣು, ಅರಳಿದ ಮನಸ್ಸು ಉಳ್ಳವರಿಗೆ ತನಗೆ ತಾನೇ ಜೀವನದ ದರ್ಶನ ಆಗಿಬಿಡುತ್ತದೆ. ಒಂದು ದಿನ ಒಂದು ಕಥೆಯನ್ನು ನೋಡೋಣ, ಸಣ್ಣವಾಗಿರ್ತಕ್ಕಂಥದ್ದು. ಭೋಜರಾಜ ಕವಿ, ಕಾಳಿದಾಸನು ಅವನ ಆಸ್ಥಾನದಲ್ಲಿರ್ತಕ್ಕಂಥ ಕವಿ. ಇವರಿಬ್ಬರು ಮಹಾ ಮೇಧಾವಿಗಳಾಗಿದ್ದರು ಸಹಿತ ಅವರಿಗೆ ತಮ್ಮ ಕಾವ್ಯ, ಕಲೆ, ಸಾಹಿತ್ಯ, ಸಿರಿಯ ಕುರಿತು ಒಂದಿಷ್ಟು ಅಭಿಮಾನ. ಒಂದು ದಿನ ಇಬ್ಬರು ಅರಣ್ಯ ವಿಹಾರಕ್ಕೆಂದು ಹೋದರು. ಅವರಿಬ್ಬರಿಗೂ ತಮ್ಮ ಪಾಂಡಿತ್ಯದ ಬಗ್ಗೆ ಅಭಿಮಾನವಿತ್ತು. ಆದರೂ ಸಹಿತ ವಿಹಾರಕ್ಕೆ ಹೋದಾಗ ಒಂದು ಆಕಸ್ಮಿಕವಾಗಿ ದಾರಿ ತಪ್ಪಿದರು. ಎಷ್ಟೇ ಪ್ರಯತ್ನಿಸಿದರೂ ಅವರಿಗೆ ಬಂದ ದಾರಿ ತೋಚಲೇ ಇಲ್ಲ. ಯಾರನ್ನಾದರೂ ಕೇಳೋಣವೆಂದರೆ ಅಲ್ಲಿ ಎಲ್ಲಿಯೂ ಜನ ಕಾಣಿಸಲಿಲ್ಲ. ಕೊನೆಗೆ ದೂರದಲ್ಲಿ ಒಂದು ಗುಡಿಸಲು ಕಂಡಿತು. ಸಂತಸದಿಂದ ದಾರಿ ಕೇಳಲೆಂದು ಹೋದರು. ಅಲ್ಲಿ ಓರ್ವ ಅಜ್ಜಿ ಅನುಭವ ಅನುಭವಿ ಹೊಂದಿರತಕ್ಕಂಥ ವೃದ್ಧ ಮಹಿಳೆ ಇದ್ದಳು. ಭೋಜ ಕಾಳಿದಾಸರು ಅವರಿಗೆ ಹೋಗಿ ಕೇಳಿದರು, ನಾವು ದಾರಿ ತಪ್ಪಿ ಇಲ್ಲಿಗೆ ಬಂದಿದ್ದೀವಿ, ಮಿಥಿಲೆಗೆ ಹೋಗುವ ದಾರಿಯನ್ನು ಹೇಳಿರಿ ಅಂತ ಕೇಳಿದರು. ಅವರನ್ನು ಪರೀಕ್ಷಿಸುವ ಉದ್ದೇಶದಿಂದಲೇ ಅಜ್ಜಿ ಹೇಳಿದಳು, ತಾವು ದೊಡ್ಡವರಂತೆ ಕಾಣಿಸುತ್ತೀರಿ, ತಮ್ಮಂಥವರು ದಾರಿ ತಪ್ಪಬಾರದಾಗಿತ್ತಲ್ಲ. ಅಜ್ಜಿಯ ಅನಿರೀಕ್ಷಿತ ಪ್ರಶ್ನೆಯಿಂದ ಆಶ್ಚರ್ಯಚಕಿತರಾದರು. ಹೌದು, ತಪ್ಪಬಾರದು, ತಪ್ಪಿದೆಯಲ್ಲ, ಇನ್ನೇನು ಮಾಡುವುದು, ನಮಗೆ ಸರಿದಾರಿ ತೋರಿಸು, ಉಪಕರಿಸು ಎಂದು ಹೇಳಿದರು. ದಾರಿ ತೋರಿಸುವೆ, ಆದರೆ ನೀವು ಯಾರು ಎಂದು ಹೇಳಬೇಕು ನನಗೆ. ಅವರು ಹೇಳಿದರು, ನಾವು ರಾಜರು. ಅಜ್ಜಿ ಹೇಳುತ್ತಾಳೆ, ಈ ಜಗತ್ತಿನಲ್ಲಿ ಇಬ್ಬರೇ ರಾಜರು. ಭೂಮಿಯನ್ನೆಲ್ಲ ಹಸಿರು ಹಸಿರಾಗಿ ಇಡುವ ಮೇಘರಾಜ ಮತ್ತು ಪ್ರಪಂಚವನ್ನೆಲ್ಲ ನಿಯಂತ್ರಿಸುವ ಕಾಲರಾಜನೇ, ಇಬ್ಬರೇ ಇರುವುದು ರಾಜರು. ಅವರು ಮುಂದುವರೆದು ಹೇಳುತ್ತಾರೆ, ನಾವು ಲೋಕಪ್ರಿಯರು. ಅಜ್ಜಿ ಹೇಳ್ತಾಳ, ಈ ಜಗತ್ತಿನಲ್ಲಿ ಇಬ್ಬರೇ ಲೋಕಪ್ರಿಯರು. ಸಕಲ ಜೀವರಾಶಿಗಳ ಹಸಿವೆ ತೃಷೆಯನ್ನು ಇಂಗಿಸುವ ಅನ್ನ ಮತ್ತು ನೀರು ಮಾತ್ರ ಲೋಕಪ್ರಿಯರು, ನೀವಲ್ಲ ಎಂದು ಹೇಳುತ್ತಾಳೆ.
ಮುಂದೆ ಅವರು ಹೇಳುತ್ತಾರೆ, ನಾವು ಶ್ರೀಮಂತರು. ಮುತ್ತು ರತ್ನಗಳ ಆಗರವೆನಿಸಿದ ಸಾಗರ ಹಾಗೂ ಬೆಳ್ಳಿ ಬಂಗಾರದ ಮೊದಲಾದ ಖನಿಜ ಸಂಪತ್ತಿನ ಗಣಿಯಾದ ಬೆಟ್ಟಗಳು ಇವು ನಿಜವಾದ ಶ್ರೀ ಸಂಪದಗಳು, ನೀವಲ್ಲ ಎಂದಳು. ಅವರು ಮುಂದುವರೆದು ಹೇಳುತ್ತಾರೆ, ನಾವು ಮಹಾಕವಿಗಳು. ಅಜ್ಜಿ ಉತ್ತರಿಸುತ್ತಾಳೆ, ಗಿಡ ಮರ ಪಕ್ಷಿ ಪಶು ಹಳ್ಳ ಕೊಳ್ಳ ಬೆಟ್ಟ ಗುಡ್ಡ ನದಿ ಝರಿ ಸಾಗರ ಸರೋವರ ಮೊದಲಾದವು ಸೃಷ್ಟಿಯ ಸಂಪತ್ತು. ಅದು ಸತ್ಯಂ ಶಿವಂ ಸುಂದರಂ. ಅದರಿಂದ ಜಗತ್ತಿನ ಎಲ್ಲ ಕವಿಗಳು ಪ್ರೇರಣೆ ಪಡೆಯುವರು. ನಿತ್ಯ ನೂತನವಾದ ಈ ನಿಸರ್ಗವೇ ನಿಜವಾದ ಮಹಾಕವಿ. ಇದರಿಂದ ಹಲವಾರು ಮಹಾಕವಿಗಳು ನೊಬೆಲ್ ಅವಾರ್ಡನ್ನು ಸಹಿತ ತಗೊಂಡಿದ್ದಾರೆ. ಅವರು ಹೇಳುತ್ತಾರೆ, ನಾವು ಅತಿಥಿಗಳು. ಅಜ್ಜಿ ಉತ್ತರಿಸುತ್ತಾಳೆ, ಮಾನವ ಜೀವನದಲ್ಲಿ ಹೇಳದೆ ಕೇಳದೆ ಬಂದು ಹೋಗುವ ಯೌವನ ಮತ್ತು ಪ್ರತಿಭೆ ನಿಜವಾದ ಅತಿಥಿಗಳು. ಅವರು ಹೇಳುತ್ತಾರೆ, ನಾವು ಪ್ರಯಾಣಿಕರು. ಅಜ್ಜಿ, ಒಂದು ಕ್ಷಣ ನಿಲ್ಲದೆ ಅತ್ತಿಂದಿತ್ತ ಅಲೆದಾಡುತ್ತಾ ಪ್ರಪಂಚವನ್ನೇ ಬೆಳಗುವ ಸೂರ್ಯ ಚಂದ್ರರು ನಿಜವಾದ ಪ್ರಯಾಣಿಕರು. ಅವರಿಗೆ ಹತ್ ಬೇಸರ ಆಗಿರ್ತದ, ಆದರೂ ಹೇಳ್ತಾರ, ನಾವು ಪರದೇಶಿಗಳು. ಅಜ್ಜಿ ಉತ್ತರಿಸುತ್ತಾಳೆ, ವೃದ್ಧೆಯಾದರೂ ಯಾವ ರೇಂಜಿಗೆ ಉತ್ತರಿಸುತ್ತಾಳೆ ಅಂದರೆ, ಆತ್ಮನಲ್ಲಿ ಈ ದೇಶ ಕಾಲ ವಸ್ತುವಿನ ಒಂದು ಲಕ್ಷಣವಿಲ್ಲ. ಅದು ಈ ದೇಶ ಕಾಲ ವಸ್ತುಗಳಿಗೆ ಸಿಲುಕಿಲ್ಲ, ಸಂಬಂಧಿಸಿಲ್ಲ. ಅಂತ ಆತ್ಮನೊಬ್ಬನೇ ಪರದೇಶಿ. ನೀವು ಯಾರು? ಅವರು ಹೇಳ್ತಾರೆ, ನಾವು ಸನ್ಯಾಸಿಗಳು. ವೃದ್ಧೆ ಉತ್ತರಿಸುತ್ತಾಳೆ, ಯಾರನ್ನು ಎಲ್ಲರೂ ಗೌರವಿಸುತ್ತಾರೆ, ಆದರೆ ಅವರು ತಮ್ಮ ಮನೆಯಲ್ಲಿ ಇರುವುದು ಬೇಡವೆನ್ನುತ್ತಾರೋ ಅವರು ಸನ್ಯಾಸಿಗಳು. ಸತ್ಯ ಶಾಂತಿ ಇವುಗಳನ್ನು ಎಲ್ಲರೂ ಗೌರವಿಸುತ್ತಾರೆ, ಆದರೆ ಅವುಗಳನ್ನು ಅವರು ಪಾಲಿಸುವುದಿಲ್ಲ. ಆದ್ದರಿಂದ ಸತ್ಯ ಶಾಂತಿ ಇವು ನಿಜವಾದ ಸನ್ಯಾಸಿಗಳು, ನೀವಲ್ಲ ಎಂದು ಉತ್ತರಿಸುತ್ತಾಳೆ. ಒಂದು ವೇಳೆ ಸತ್ಯ ಶಾಂತಿಯನ್ನ ಪಾಲಿಸಿದ್ದೇ ಆದರೆ ನಾನ್ಯಾರೆಂಬ ಅರಿವಿನ ಮೂಲವನ್ನು ಅರಿತುಕೊಂಡು ಮಾನವ ಜನ್ಮ ಸಾರ್ಥಕವಾಗುತ್ತಿತ್ತು. ಅವರು ಕೋಟಿಗೊಬ್ಬರು ಸಂತರಾಗಿ ಮೆರೆಯುತ್ತಾರೆ. ಮೂರನ್ನಳೆದ ಆರನ್ನ ಮೆಟ್ಟಿ ನಿಂತ ಆರುಡ ಗುರುವಾಗುತ್ತಾರೆ ಅವರೇ. ಅವರು ಮುಂದುವರೆದು ಹೇಳುತ್ತಾರೆ, ನಾವು ಸಹನಶೀಲರು. ಅಜ್ಜಿ ಉತ್ತರಿಸುತ್ತಾಳೆ, ನಮ್ಮನ್ನು ಹೆತ್ತು ಹೊತ್ತು ಅನಂತ ಅಪರಾಧಗಳನ್ನು ಮನ್ನಿಸಿ ಮರೆತು ನಮ್ಮನ್ನು ನಿತ್ಯ ಪೋಷಿಸುವ ತಾಯಿ ಹಾಗೂ ಭೂಮಿ ಇವರು ಮಾತ್ರ ಸಹನಶೀಲರು. ಹೇಳಿ, ನೀವು ನಿಜವಾಗಿ ಯಾರು? ಅವರಿಗಂತೂ ಹತಾಶರಾಗಿದ್ದರು ಕವಿ ಕಾಳಿದಾಸ ಮತ್ತು ಭೋಜರಾಜನು. ನಾವು ಸೋತವರು ಎಂದು ಹೇಳುತ್ತಾಳೆ. ಅಜ್ಜಿ ಉತ್ತರಿಸುತ್ತಾಳೆ, ರಕ್ಷಿಸಲಿಕ್ಕೆ ಆಗಲಾರದಷ್ಟು ಮಕ್ಕಳನ್ನು ಹೆತ್ತವ ಮತ್ತು ತೀರಿಸಲಿಕ್ಕೆ ಆಗಲಾರದಷ್ಟು ಸಾಲವನ್ನ ಮಾಡಿದವ ನಿಜವಾಗಿ ಸೋತವರು. ನೀವ್ಯಾರು? ವೃದ್ಧೆಯ ಅಪ್ರತಿಮ ಪಾಂಡಿತ್ಯಕ್ಕೆ ಅನುಭವಕ್ಕೆ ಬೆರಗಾದ ಭೋಜ ಕಾಳಿದಾಸರು ಕ್ಷಣಕಾಲ ಮೌನವಾಗಿ ಸ್ತಬ್ಧ ಭೂತರಾಗಿ ಮುಂದೆ ಏನು ಹೇಳಬೇಕೆಂದು ತೋಚದೆ ಮೌನ ತಳೆದರು. ಇನ್ನು ಇವರನ್ನು ಹೆಚ್ಚು ಪರೀಕ್ಷಿಸುವುದು ಬೇಡವೆಂದು ವೃದ್ಧೆ ಭಾವಿಸಿದಳು. ನಿಮ್ಮಂಥ ಮಹಾನುಭಾವರ ಜೊತೆ ಸ್ವಲ್ಪ ಸಮಯ ಕಳೆಯುವುದಕ್ಕಾಗಿ ತಮಗೆ ಕೆಲವು ಪ್ರಶ್ನೆಗಳನ್ನು ಕೇಳಿದೆ. ತಾವು ಅನ್ಯಥಾವೆಂದು ಭಾವಿಸಬೇಡಿ, ತೆಗೆದುಕೊಳ್ಳಿ ಈ ಹಣ್ಣು ಹಂಪಲುಗಳನ್ನು ಎಂದು ಹೇಳಿ ಅವರನ್ನು ಸವಿಫಲಗಳಿಂದ ಸವಿನುಡಿಗಳಿಂದ ವೃದ್ಧೆ ಅತಿ ಅತಿಥಿ ಆದರದ ಸ್ವಾಗತವನ್ನು ಸತ್ಕರಿಸಿದಳು. ಅವರು ನಿನ್ನ ಆದರದ ಆತಿಥ್ಯ ಹಾಗೂ ಅನುಭವವನ್ನು ಅಪಾರವಾಗಿ ಮೆಚ್ಚಿಕೊಂಡಿದ್ದೇವೆ. ನಿನ್ನ ಉಪಜೀವನಕ್ಕೆ ಏನಾದರೂ ಸಹಾಯ ಮಾಡಬೇಕೆಂಬ ಅಪೇಕ್ಷೆ ಏನಾದರೂ ಬೇಡು, ಕೊಡುತ್ತೇವೆ ಎಂದರು. ಅಜ್ಜಿ ಉತ್ತರಿಸಿದಳು, ನನಗೇನು ಬೇಕಾಗಿಲ್ಲ, ನಿಮ್ಮ ಔದಾರ್ಯಕ್ಕೆ ನಾನು ಕೃತಜ್ಞಳು. ನೀವು ಏನಾದರೂ ಈ ಅರಣ್ಯಕ್ಕೆ ಮತ್ತೊಮ್ಮೆ ಬಂದರೆ ಅವಶ್ಯವಾಗಿ ನೀವು ಇಲ್ಲಿಗೆ ಬರಬೇಕೆಂದು, ಇಲ್ಲಿಯ ಹಣ್ಣು ಹಂಪಲುಗಳನ್ನು ಸ್ವೀಕರಿಸಬೇಕೆಂದು ಹೇಳಿ ಅಜ್ಜಿ ಮಿಥಿಲೆಗೆ ಹೋಗುವ ದಾರಿಯನ್ನು ತೋರಿಸಿ ಬೀಳ್ಕೊಟ್ಟಳು. ಚಿನ್ನಕ್ಕೆ ಸುವಾಸನೆಯಂತೆ ಇರುವ ಅಜ್ಜಿಯ ಬುದ್ಧಿವಂತಿಕೆ ಹಾಗೂ ಹೃದಯವಂತಿಕೆಯನ್ನು ನೆನೆಯುತ್ತಾ ಭೋಜ ಮತ್ತು ಕವಿ ಕಾಳಿದಾಸರು ಮಿಥಿಲೆಯತ್ತ ಹೆಜ್ಜೆ ಹಾಕತೊಡಗಿದರು. ಇಲ್ಲೇ ಇದರ ತಾತ್ಪರ್ಯ ಇಷ್ಟೇ. ಎಂಥ ಪಾಂಡಿತ್ಯನಾದರೂ, ಎಂಥ ಮೇಧಾವಿಯಾದರೂ, ಮಹಾರಾಜನಾದರೂ ಸಹಿತ ಜೀವನದಲ್ಲಿ ಒಮ್ಮೆಯಾದರೂ ಎಡವುವುದು ಅದು ಸರ್ವೇ ಸಾಮಾನ್ಯವಾಗಿರ್ತದೆ. ಅಜ್ಜಿಯ ಥರ ಗುರುವಾಗಿರ್ತಕ್ಕಂಥವನು ನಮಗೆ ಮಾರ್ಗದರ್ಶನವನ್ನು ತೋರಿಸುತ್ತಾರೆ. ಬಲ್ಲವರಿಂದ ನಾವು ನಮ್ಮ ಜೀವನದ ಮಾರ್ಗವನ್ನು ತಿಳಿದುಕೊಂಡು ನಾನಾರೆಂಬ ಅರಿವಿನ ಮೂಲವನ್ನು ಹುಡುಕಿಕೊಂಡು ಮಾನವ ಜನ್ಮವನ್ನು ಸಾರ್ಥಕತೆ ಮಾಡಿಕೊಳ್ಳಬೇಕಾಗಿದ್ದು ನಮ್ಮೆಲ್ಲರ ಮೊದಲನೆಯ ಆದ್ಯ ಕರ್ತವ್ಯ ಆಗಿದೆ. ಇದನ್ನೆಲ್ಲರನ್ನು ಪಾಲಿಸುತ್ತಾರೆಂದು ಭಾವಿಸುತ್ತಾ ನನ್ನ ಎರಡು ನುಡಿಗಳನ್ನು ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು.